ತಿಕೋಟಾ ತಾಲ್ಲೂಕಿನ ಹೊನವಾಡ ಗ್ರಾಮದ ಭಗೀರಥ ಮಹರ್ಷಿ ಸಮುದಾಯ ಭವನದಲ್ಲಿ ಪ್ರತಿಭಾ ಸಾಹಿತ್ಯ ವೇದಿಕೆ ಹಾಗೂ ಪ್ರಥಮ ಫೌಂಡೇಶನ್ ವತಿಯಿಂದ ಡಾಕ್ಟರ್ ಎಸ್ಎಲ್ ಭೈರಪ್ಪನವರ ನುಡಿ ನಮನ ಜರುಗಿತು. ನುಡಿ ನಮನ ಕುರಿತು ರೇ ಸಿ ಪಾಟೀಲ್, ಡಿಬಿ ಡೆಂಬರೆ ಮತ್ತು ಶಿಕ್ಷಕಿಯರಾದ ಶರಣಮ್ಮ ಹಾದಿಮನಿ ಮಾತನಾಡಿದರು. ಹಿರಿಯರಾದ ರಾಮಗೊಂಡ್ ಚಾವರ್, ದತ್ತಾ ಮೊಹಿತೆ, ರೈತ ಸಂಘದ ಅಧ್ಯಕ್ಷರಾದ ದರಪ್ಪ ಗುಗ್ರಿ, ಪ್ರತಿಭಾ ಸಾಹಿತ್ಯ ವೇದಿಕೆ ಗೌರವಾಧ್ಯಕ್ಷರಾದ ವೈಪಿ ವಾಲಿಕರ್, ಸಾಹಿತ್ಯ ವೇದಿಕೆ ಸದಸ್ಯರಾದ ಗೌರಿಶಂಕರ್ ಹಿರೇಮಠ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಪ್ರಥಮ್ ಪೂರ್ಣೇಶ ಅಧ್ಯಕ್ಷರಾದ ಬೀರಪ್ಪ ಕಂಡೆಕಾರ್, ಪ್ರತಿಭಾ ಸಾಹಿತ್ಯ ವೇದಿಕೆ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ಧರೆಪ್ಪ, ಒನ್ ಎಕ್ಸ್ ನ್ಯೂಸ್, ತಿಕೋಟಾ.
ಇದು ಪಿ ಎಚ್ ಡಿ ಮಾಡಿದ್ದಾರೆ ಭೈರಪ್ಪನವರು. ಸತ್ಯ ಮತ್ತು ಸೌಂದರ್ಯ, ಇದು ಅವರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಇದು ಪಿ ಎಚ್ ಡಿ. ಯಾಕಂದ್ರೆ ದೊಡ್ಡ ಫಿಲಾಸಫರ್ ಇವರು ಇವರು ಭೈರಪ್ಪನವರು. ಹೋಗಿ ಆದರೆ ಇದು ನಿರಾಕರಣ ಅಂತ, ನಿರಾಕರಣ ಅಂತ ಕಾದಂಬರಿ ಒಂದು ಕೆಲವು ಸಂಪುಟಗಳನ್ನು ನಿಮ್ಗೆ ತೋರಿಸಿದ್ದೆ ಅಷ್ಟೇ. ಯಾಕಂದ್ರೆ ನನಗೆ ಓದೋದು ಸಾಧ್ಯ. ಒಂದು ಪರ್ವ, ಒಂದು ದಾಟು, ಎರಡು ಕಾದಂಬರಿ ಬಿಟ್ಟರೆ ನನಗೆ ಅದು. ಈಗ ಭೈರಪ್ಪನವ್ರ ಬಗ್ಗೆ ಸರ್ ಎಲ್ಲ ಬಹಳ ಸರಿಯಾಗಿ ಹೇಳಿದ್ದಾರೆ. ಯಾಕಂದ್ರೆ ಸರ್ ಬಹಳ ದೊಡ್ಡ ಓದುಗರು, ಅವರು ವಿಜ್ಞಾನದ ಪ್ರಾಧ್ಯಾಪಕರೇ, ಆದರೆ ಯಯಾತಿಯನ್ನು ಎಷ್ಟು ಮೂಲಾಧಾರವಾಗಿ ಓದೋರು ಅವರೇ, ಅದನ್ನು ರಸವತ್ತಾಗಿ ಹೇಳೋರು ಅವರೇ, ಸಾಹಿತ್ಯವನ್ನು ಇಟ್ಟು ರಸರಸವಾಗಿ ಹೇಳೋರು ಅವರೇ. ನಾವು ಮುಂಗೋಡು ಸರ್, ನಾವು ಕನ್ನಡ ಅಧ್ಯಾಪಕ ಇದ್ದರೂ ಕೂಡ ಹುಡುಗರಿಗೆ ಹುಚ್ಚಿಡಿಸೋರು ಅವರೇ, ಓದೇ ಹುಚ್ಚಿಡಿಸೋರು ಅವರೇ. ಯಾಕಂದ್ರೆ ಅದು ಕಲಾ ಅದು. ಹಾ, ಆಮೇಲೆ ಆ, ಭೈರಪ್ಪನವರ ಭಿತ್ತಿಯನ್ನು ಓದುತ್ತೆ. ಭೈರಪ್ಪ ಏನು ಅಂತ ಭಿತ್ತಿಯನ್ನು ಬರೆದ, ನಾನು ಎಂಥ ಆಪತ್ತನ್ನು ಎದುರಿಸಿದೆ ಜೀವನದಲ್ಲಿ ಅಂದರೆ ಅದನ್ನು ನೀವು ಓದಬೇಕು.